ಫೋನಲ್ಲ, ನನ್ನ ಫ್ರೆಂಡ್ ಹೇಳ್ಕೊಟ್ಟಿದ್ದೆ ಲಿಖಿತ್ ಅಂತ. ನಾ ಅವ್ನು ನಾಳೆ ಬರ್ತಾನೆ.
ಯಾಕೆ ವಿಡಿಯೋ ಮಾಡ್ಲತ್ತಿ?
ಪ್ರೂಫ್ ನೀವೆಲ್ಲ ಬಂದೀರ ಅಂತ ನಾಳೆ. ಸೊ ನಾಳೆ ನಾಡ್ದು ಎಲ್ಲ ಬರ್ಬೋದು ಹಂಗೆ. ಎರಡು ಕಡೆ ಹಾಕೋ ರಶ್ಮಿ, ಬರಾಗತ್ತೆ.
ನವಿಲೇ ನಿನ್ನಾಗೆ ಕುಣಿವೆ, ನಿನ್ನಂತೆ ನಲಿವೆ ನವಿಲೇ ನವಿಲೇ. ಈ ನೆಲದ ನೆಲೆಯಲಿ ಕನಸು ಸುರಿಯಲಿ ನವಿಲೇ, ನೀನೇನೆ ನಾನಾಗುವೆ, ಗೆಲುವಾಗಿಯೇ ಉಳಿವೆ ನವಿಲೇ ನವಿಲೇ. ತಂಗಾಳಿ ಬೀಸಿ ಬರದೆ ಸೌಗಂಧ ಸುಖವ ತರದೆ, ಚಿಗುರಲೆಯು ಎಲ್ಲಿ ಮರವೇ, ನಿನ್ನ ಗೆಳತಿ ನಾನು ಮೊರೆವೆ. ತಂಗಾಳಿ ಬೀಸಿ ಬರದೆ ಸೌಗಂಧ ಸುಖವ ತರದೆ, ಚಿಗುರಲೆಯು ಎಲ್ಲಿ ಮರವೇ, ನಿನ್ನ ಗೆಳತಿ ನಾನು ಮೊರೆವೆ. ಮತ್ತ್ಯಾಕೆ ಮೌನ ಗಿಳಿಯೇ, ಸಿಟ್ಟ್ಯಾಕೆ ಎಂದು ತಿಳಿ.
ಹಿಂಗೆ ಹಿಂಗೆ ಅಲ್ವಾ?
ಹ್ಞೂ
ಹಿಂಗೆ ಹೋಗ್ಬೋದು.
ಸೌಂಡ್ ಬಂದಿದ್ದು ಅಲ್ಲಿಂದ ಬರತ್ತೆ
ಪಿಕಾಕ್.
ನೋಡು, ಏನೋ ಒಂಥರ ವಾಟರ್ ಫಾಲ್ ತರ ಸೌಂಡ್ ಕೇಳ್ತಾ ಇದೆ.
ಅದು ಮೋರಿ ಮೋರಿ ಮಾ
ಇದೆ.
ಏ ಇಲ್ಲ ಇಲ್ಲಿ ಕಾಣಿಸ್ಲತ್ತದ.
ಹಾ,
ಕಿರ್ಚ್ಬೇಡ ಕಿರ್ಚ್ಬೇಡ.
ಕುಂಡೆ ತೋರ್ಸತ್ ಎಲ್ಲರಿಗೂ. ಹಂಗ ನನ್ ನೋಡ್ದು ನಾ
ಈ ಆ ಸೈಡಿಂದ ಹೋಗ್ಬೋದು, ಅಲ್ಲಿ ವಿಡಿಯೋ ಮಾಡ್ತಾವ್ರೆ
ಎಲ್ಲಿ ಮಾಡ್ತೀಯಾರ?
ಬನ್ರಿ
ಅಲ್ಲಿ.
ಹೇಯ್ ಓಡಬೇಡಿ ಓಡಬೇಡಿ.
ಎರಡಿದೆ.
ಹೊತ್ತ್ಯಾಕೆ ಹೇಳುವಳಿಯೇ, ಗುಟ್ಟ್ಯಾಕೆ ನನ್ನ ಬಳಿಯೇ, ಹೇಳಿರೆ ನಿಮ್ಮನ್ನ ನಾ ಹೆಂಗ ಮರೆಯಲೇ ತೊರೆಯಲೇ. ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ ನಿನ್ನಾಗೆ ಕುಣಿವೆ ನಿನ್ನಂತೆ ನಲಿವೆ ನವಿಲೇ ನವಿಲೇ.
ನಾವು ಬಂದಿದ್ದೀವಿ ಇಲ್ಲೇ ಬಂದಿದ್ದೀವ ರಶ್ಮಿಷ.
ನೋಡಿರ್ಲಿಲ್ಲ ಅವಾಗ.
ಮನೆ ಒಳಗಡೆ ಹೋಗಿ ನೋಡೋಣ.
ಏನಂಥ ಮುನಿಸುಗಿರಿಯೇ ಮಾತನ್ನ ಮರೆತೆ ಸರಿಯೇ, ಜೇನಂಥ ಪ್ರೀತಿ ಸುರಿದೆ ನನ್ನ ಜೀವ ಜೀವನ.
ಸರಿನಾ?
ಗೊತ್ತಿಲ್ಲ ಗೊತ್ತಿಲ್ಲ ಫಾರೆಸ್ಟ್
ಏ ಯಾವ್ದು ಫಾರೆಸ್ಟ್ ಹೆಸರು ಇಲ್ಲಿ? ಯಾವ ಯೂನಿವರ್ಸಿಟಿಗೆ ಸೇರುತ್ತದೆ?
ಯೂನಿವರ್ಸಿಟಿ ಫಾರೆಸ್ಟ್, ಬೆಂಗಳೂರು ಯೂನಿವರ್ಸಿಟಿ forest.
ಹಾ ಹಾ, ಬೆಂಗಳೂರು ಯೂನಿವರ್ಸಿಟಿ ಫಾರೆಸ್ಟ್ ಬಂದಿದ್ವಿ.
ಇವತ್ ಈಗ ಪೀಕಾಕ್ ಏ
ಇವಾಗ ಸಮಯ ಎಷ್ಟ? ಟೈಮ್
ನಿಂಗೆ ಗೊತ್ತಿರ್ಬೇಕು, ಫೋನ್ ನಿನ್ನ ಹತ್ರ ಅಲ್ವಾ ಇರೋದು.
ಪೀಕಾಕ್ ಹುಡ್ಕ್ಲತ್ತೀವಿ. ಹೌದು, ವಿಡಿಯೋ
ನನ್ಗೆ ಕೇಳ್ತೀನಿ.
ಡೇಟ್ ಡೇಟ್ ಎಷ್ಟು ಇವತ್ತು?
twenty five
ಹಾ,
Twenty six
twenty six.
twenty six
Twenty nine twenty
twenty six
twenty sixth April twenty twenty four. ಸಮಯ ಹತ್ತತ್ರ ಒಂಬತ್ತು ಗಂಟೆ ಆಯ್ತಾ? ಎಂಟು ಗಂಟೆ ಆಯ್ತು, ಏಯ್ಟ್ ಆಯ್ತು. ಓಕೆ, ಏನೇನು ನೋಡಿದ್ರೆ ಏನೇನು ನೋಡಿದ್ರೆ?
ಇಷ್ಟು ಪೀಕಾಕ್, ಸ್ನೇಕ್, ಸ್ನೇಲ್
ಹಾಂ ಹಾಂ
ಸ್ನೇಕ್ ಎಲ್ಲೇ ನೋಡಿದೀರಾ?
ಎಲ್ಲ ನೋಡಿದೀರಾ?
ಹಾಂ
ಸುಳ್ಳನಕ್ ಹೋಗ್ಬಿಡ್ರಿ.
ಏಯ್ ಸ್ನೇಕ್ ನೋಡಿದ್ರಲ್ಲ.
ಮಂಗೂಸಿ, ಪೀಕಾಕ್.
ನೋಡಿದ್ವಿ.
ಹಾ ಸರಿ.
ಓಕೆ ಓಕೆ ಆಯ್ತು, ಮನೆಗೆ ಹೋಗೋಣ.
ಎರಡಿವೆ ಎರಡಿವೆ, ಅಲ್ಲೊಂದು ಇಲ್ಲೊಂದು. ಹ್ಮ್ ಅದು ಆಬ್ವಿಯಸ್ಲಿ ಮೇಲೆ.
ಹಿಂದ್ಗಡೆ ಬರ್ರಿ.
ಏನಂಥ ಮುನಿಸುಗಿರಿಯೇ.
ಹತ್ತು ಹತ್ತು ಆಗತ್ತೆ.
ಇಳಿತೀನಿ ಮತ್ತೆ ಹೋಗ್ತೀನಿ.
ನೋಡಿ ಶ್ರೇಯ ನೋಡ ಎಲ್ಲ ಹತ್ತು ಬಿಟ್ಲ ಅಲ್ಲಿ.
ನಾನು ಹತ್ತೀನಿ, ದೂರ ಹೋಗೋ.
ಐ ಅಲ್ಲಿಗೆ ಅವಲ್ಲಿ ಹೇಳ್ದೆ ತಾನೆ ಹೋಗು ಅಂತ.
ತಡೀರು.
ಇವಾಗ ಸುಮ್ಮನೆ ಇರ್ಬೇಕು ಅವನು, ಹತ್ತೋವರೆಗೂ ವೆಯ್ಟ್ ಮಾಡ್ಬೇಕು ನೀನು.
ಆಗಲ್ಲ.
ಅತ್ತೆ ಆಗತ್ತೆ, ಟ್ರೈ ಮಾಡಿ ಟ್ರೈ ಮಾಡಿ.
ಐದನೇ ಎತ್ತಿಗೆ ಇದನ್ನ.
ಆಯ್ತು, ರೋಷನ್ ಜಾಗ ಬಿಡು, ರೋಷನ್ ಟ್ರೈ ಮಾಡ್ತಾನೆ.
ಸುರಿ ಕಾಕ, ಸುರಿ ಕಾಕ, ಇದು ರೊಕ್ಕ ನೋಡು.
ಹ್ಞೂ ಹತ್ತು ಹತ್ತು, very good very good very good.
ಹತ್ತಾಗ ಆಗ್ಲತ್ತೈತಿ.
ಹ್ಞೂ ಇಲ್ಲ ಹತ್ತಿ ಹತ್ತಿ ನೋಡಿ ಶ್ರೇಯ ಹತ್ತಿದ್ಲ.
ನಾ ಹಿಡ್ಕೋತೀನಿ.
ಹತ್ತ ತನು ನೀನು ಹತ್ತಲ್ವಾ?
ನಾನಾ ಹ್ಞೂ ನೋಟಡಿ ಹತ್ತೀನಿ, ಟ್ರೈ ಮಾಡ್ತೀನಿ.
ಹಾಂ ಹಾಂ ಹತ್ತೆ ಇನ್ನ ಹತ್ತು ಲಿಕ್ಕಿ ಇನ್ನ ಅವನು
ಅಕ್ಕ ನಾನು ಇನ್ನ ಹತ್ಬೋದು. ನಾನು ನಿನ್ಕಿಂತ
ತನ್ನ ಹಾಂ ತನ್ನ ಟ್ರೈ ಮಾಡ.
ತಡಿ, ಅವ್ರು ಹೋಲಿ.
ಹೌದು
ಅಕ್ಕ ನಾನು ನಿನ್ಕಿಂತ ಮೇಲೆ ಹತ್ಬೋದು.
ರೋಷನ್ ಟ್ರೈ ಮಾಡ.
ಮರೆತೆ ಸರಿಯೇ, ಜೇನಂಥ ಪ್ರೀತಿ ಸುರಿದೆ ನನ್ನ ಜೀವ
ಇವ್ರು ಹೋಗ್ಲಿ.
ಹ್ಞೂ
ಜೀವನದಿ.
ಆಯ್ ನನ್ಗೆ
ಹಾ ತಗೋತೆ.
ವಿಡಿಯೋ ಮಾಡ್ತಿದ್ದೆ ನೋಡಿ.
ಗೊತ್ತಕ್ಕ ದೂರ ಹೋಗ್ಲಿ.
ಏ ಯಾಕೆ ಟ್ರೀ ಮೇಲೆ ಎಲ್ಲ ಏನು ಆಮೇಲೆ ಅಲ್ಲಿ ಇಡು.
ನಾನ್ ಬಿದ್ದೋಗ್ತೀನಿ. ನೋಡ್ರಿ ಈಗ ಸೂರಿ ಕಾಕ ಟ್ರೈ ಮಾಡ್ಲತ್ತಾನ ಇದು ಮರ ಹತ್ಲಕ.
ಏನಂಗ?
ನೋಡಮ್ ಹೆಂಗ್ ಹತ್ತನ.
ನೋಡ ಪಟ್ ಪಟ್ ಹತ್ಬೇಕು.
ಅಯ್ಯೋ, ಈ ಮರ ಮುರಿದೋಗಿದೆ.
ಇಲ್ಲಿ ಜಾಗ ಇಲ್ಲ.
ಈ ಮರ ಮುರಿದೋಗಿದೆ, ಹಂಗೆ ಇಟ್ಬಿಟ್ಟಿದ್ದಾರೆ.
ಹ್ಞೂ
ಈ ಮರ ಮುರಿದೋಗಿದೆ, ಹಂಗೆ ಇಟ್ಬಿಟ್ಟಿದ್ದಾರೆ.
ಓ ಏ ಹುಷಾರ್.
Oh my God. ಒಂದು ಹುಳ
ಈಗ
ಸೂರಿ ಕಾಕ ಹತ್ತು ಹೆಂಗ್ ಇಳಿಬೇಕು?
ಹಾಂ
ಹತ್ತಿದ್ವಿ, ಹೆಂಗ್ ಇಳಿಬೇಕು?
ಹ್ಞೂ
ಜಂಪ್ ಮಾಡು.
ಕಾಲಿಂದ ಇಳಿ.
ಅಪ್ಪ ಆಗಲ್ಲ, ನಂಗೆ ಆಗಲ್ಲ.
ಸೂರಿ ಕಕ್ಕ ನೋಡಲ್ಲಿ.
ಅಲ್ಲ ಕಾಕೊಂಡ್ ಮಂತೀನಲ್ಲ ಇಲ್ಲ, ಆರಾಮ ಕುನ್ಕೊಂಡ್ ನಾನು
ಅಯ್ಯೋ ಅಕ್ಕ ಹಿಡಿ, ಟ್ರೈ ಮಾಡ್ತೀನಿ. ಅಯ್ಯೋ ಪಿಟ್ಬುಲ್
ಸ್ವಲ್ಪ ಸುರಿ ಕಾಕ ಇಮ್ಮ ಅದೇ ನಾ ಅಂತಿದ್ದ ಅವಾಗೆ.
ಹಾಟ್ ಡಾಗ್.
ಸುರಿ ಕಾಕ, ಸೂರಿ ಕಾಕ,
ಹ್ಞೂ
ಏ ಸೂರಿ ಕಾಕ, ಅದು ಪಾಟ್ ಮುಡ್ದದ.
ಸೂರಿ ಕಾಕ ಭಯ ಇದೆಯಾ ಇಲ್ವಾ? ಇಲ್ವಾ? ಕಾಕ ಹೆಂಗ ಈಗ ಒಂದ್ ಜಾಗದ ಇಲ್ಲ.
ಸೂರಿ ಕಾಕ ಏ ಬೀಳ್ತಿದ್ ನೋಡು. ಯವ್ವ ಎಟ್ಟು
ಕಾಕ ವೀಕ್ದೆ ಅದು. ಹೌದು ಸೂರಿ ಕಾಕ,
I fit ಮಾಡ್ಲಿಕ್ಕೆ ನಂಗೆ ಗೊತ್ತಿಲ್ಲಪ್ಪ.
Real life monkey.
ಬೀಳ್ತದ.
ಆಂಬುಲೆನ್ಸ್ ನ ಕಾಲ್ ಮಾಡಪ್ಪ.
ಸೂರಿ ಕಾಕ ಅದು ವೀಕ್ ಅದ.
ಇಲ್ಲ ನಾನು ಹೋಗಲ್ಲ, ನನ್ಗೆ ಅಷ್ಟತ್ತಕ್ಕಾಗಲ್ಲ.
Monkey in the form of a human.
ನೋಡಿ ಇಲ್ಲ ನೋಡ, ಹುಣಸೆ ಹಣ್ಣು
ಎಲ್ಲ ತಿನ್ನಕ್ಕೆ ಅಷ್ಟು ಹೋಗ್ಬೇಕಿತ್ತು.
ಸೂರಿ ಕಾಕ ತಿನ್ನಕ್ ಕಷ್ಟತ್ತ.
ತಿನ್ನ ತಿನ್ಬೋದು.
ಕಾಕ ನನಗೊಂದು.
ಕ್ಯಾಚ್ ರೋಷನ್ ಕ್ಯಾಚ್.
ಓ ನಂಗು ನಂಗು ನನಗೂ.
ಅದ್ರಲ್ಲ ಒಂದರ ಸಾಕಾಗತ್ತೆ ಎಲ್ಲರಿಗೂ.
ಅವ್ ಅವ್
ಈ ನಂಗೆ ಇಳಿಯಕ್ ಆಗ್ತಿಲ್ಲ, ಇದೂನು ವೀಕ್ ಇದೆ ಅಕ್ಕ, ಇದೂನು ಮುರ್ದೋಗೋ ಪೊಸಿಷನ್ ಅಲ್ಲಿ ಇದೆ.
ರೋಷನ್
ನಿನ್ ವೆಯ್ಟಿಗೆ ಏನೋ ಮುಡ್ಕೋಗಲ್ಲ ಬಿಡು.
ಆಯ್ತಾ?
ನಿನ್ ವೈಟ್ಗೆಲ್ಲ ಹುಡ್ಗತ್ತ.
ನೋಡಿ ಎಷ್ಟ್ ಮೇಲ್ ಸುರಿಕಕ್ಕ ಹತ್ತೋಣ ಎಲ್ಲರ್ಕಿಂತ ಚಂದನ.
ನನಗ್ ಭಯ ಆಗ್ತಿದೆ, ಅಷ್ಟೊಂದು ಹತ್ತಿಲ್ಲ. ಇಳಿಯಕ್ ಹೆಂಗ್ ಇಳಿಬೇಕಕ್ಕ?
ನೋಡ್ರಿ ಹೆಂಗ್ ಭಯ ಬರ್ಲತ್ತದ ಲಿಕ್ಕಿತನಗ.
ಏ ನೀನ್ ಬಂದ್ಬಿಟ್ರೆ ಇಷ್ಟು ಭಯ ಆಗತ್ತೆ ನಿಂಗೆ.
ಕರೆಕ್ಟ್, ಹಂಗೆ ಹಂಗೆ ಕಾನ್ವೆಂಟ್ರಿ ಮಾಡಮ್ಮ. ರೆಕಾರ್ಡ್ ಆಗ್ತದೆ ಇಲ್ಲ?
ಈಗ ಬರತನಗ ಭಯ
ನ್ಯೂಸ್ ರಿಪೋರ್ಟ್
ಆಗ್ತಿದ್ಯಾ?
ಬಂದದ, ಅವ್ನ್ ಹೆಂಗ್ ಬರ್ಲಿ ಕೆಳಗ?
ನನಗೆ
ಲಕ್ಷ್ಮಕ್ಕ ಭಯ ನೋಡು, ವಿಡಿಯೋ ಬರ್ತಿದ್ಯಲ್ವ ಅಂತ.
ಚಪ್ಪಲ್ ಬಿಚ್ಚಿ ಕೂದಲ್ ಕಟ್ ಮಾಡಿ ಬರ್ತಾನ? ಏನಿಲ್ಲ.
ಏನಾಯ್ತು?
Oh my God, just miss man.
Suri ಕಾಕ
ಸೂರಿ ಕಾಕ ಎಷ್ಟ್ ಮೇಲೆ ಹೋಗ್ಲತ್ತನ ನೋಡ್ರಿ.
ಇದಾ ಇದಾ ಅದು ಹುಳ ಅಲ್ಲ.
ಇವನ್ ಬಾಳ್ ದೊಡ್ಡನ, ಅದಕ್ಕೆ ಬಾಳ್ ಮೇಲೆ ಹೋಗ್ಲತ್ತನ.
ಇಲ್ಲ, ಒಳಗಡೆ ಬಿ ಅದ
ನಾ ಈಗ ಟ್ರೆಕ್ ಮಾಡ್ಲತ್ತೀನಿ. ಇಲ್ಲ ಸುಡಿ ಕಾಕ ನೋಡಿಲಿ.
ಒಳಗಡೆ, ಅದು ಅಲ್ಲ.
ಈಗ ಲಿಖಿತನ ಏನಕ್ ಭಯ ಬರ್ತಲ.
ಏನಕ್ಕ ಹೆಂಗ್ ಬರ್ಬೇಕು?
ಈಗ ಲಿಖಿತನಾಗ ಇನ್ನು ಸ್ವಲ್ಪ ಭಯ ಬರ್ತಾ ಇದೆ, ಅದಕ್ಕೆ ಅವ್ನ್ ಕೆಳಗ್
ಇಳಿಲಿಕ್ಕೆ
ಎರಡ್ ಕಾಲನ್ನು ಜಾಗ ಇಲ್ಲ.
ಬರಲ್ಲ ಅಂತ.
ಬರ್ ನಿನ್ ಕಾಲ್ ತೆಗಿ,
ಏ ಬರ, ನೀನ್ ಹೋಗ, ಹೋಗ್ಬೋದಲ್ವಾ?
ಇಲ್ಲ, ಅವನು ಹೋಗ್ಲಿ.
ಏ ಫಸ್ಟ್ ಅದ್ ನಿಂದ್ರಲ್ಲಿ
ಹೋಗು ನೀನು.
ಹೋಗಲ್ವಾ?
ನೀನು ನೀನು ನಾನು ಏನೋ ಹೋಗಕ್ ಮನ್ಸು.
ಅಣ್ಣ, show ಫಸ್ಟ್ ಅದ್ ನಿಂದ್ರು,
Monkey show is going on right now.
ಏ ನನಗೂ
ಆಮೇಲೆ
ಹ್ಮ್ ಹಿಡಿ
ಒಂದ್ಸತಿಲ್ಲ ಈಗ. ನೀನ್ ಹೋಗೋದ್ನ ನಿನ್ ಪಾಟಲ್ಲಿ ಕಾಲ್ ಇಕ್ಬೇಕು.
ನೀನು ಓ ಹುಷಾರ್ ಲಿಕ್ಕಿಲ್ಲ, ಅದನ್ನ ಇಟ್ಕೋ ಈಗ.
ನಾಕಮ್ಮ. This is going.
ನನ್ ಜೋಬಲ್ಲಿ ಕಲ್ಲಿದೆ, ತೆಗಿತೀರಿ, ಇಟ್ಕೊಂತೀರಾ ಪ್ಲೀಸ್?
ಲಿಖಿತನಾಗೇನ ಸ್ವಲ್ಪ ಭಯ ಬರ್ಲತ್ತದ, ಅವ್ನ್ ಏನ್ ಮಾಡ್ಲಿ?
ಕಲ್ಲಿಡ್ಕೊಂಡ್ರ ಏನ್ ಭಯ, ಇಲ್ಲಿಂದಾನೇ ಜಂಪ್ ಹೊಡೆದು ಬಿಡ್ತೀನಿ.
ಏ ಲಿಕ್ಕಿ ನಿಧಾನಕ್ಕೆ ಬರೋದು ಎಳಿಯಮ್ಮ, ಒಬ್ನೇ ಒಬ್ಬೊಬ್ಬರ ಇಳಿ.
ಲಿಖಿತನಾಗ ಭಯ ಬರ್ಲತ್ತದ
ಲಿಕ್ಕಿ ಫಸ್ಟ್ ಇಳಿ.
ಕಾಲ್ ತೆಗಿಯೋ,
ಜಾಸ್ತಿ, ಅವನಿಗೆ ಬಾಳ್ ಭಯ ಬರ್ಲತ್ತದ.
ಇದನ್ನ ಇಟ್ಕೋ, ಅದನ್ನ ಇಟ್ಕೋ.
ಅದಕ್ಕೆ ಅವ್ನ್ ಹೇಳತ್ತನ, ಅಮ್ಮ ಅಮ್ಮ ಇಲ್ಲಿ ಬರ್ರಿ, ಇಲ್ಲಿ ಬಾ ಅಮ್ಮ, ನನಗ್ ಭಯ ಬರ್ಲತ್ತದಮ್ಮ, ಇನ್ನೊಂದ್ ಸತಿ ಹತ್ತಲಮ್ಮ ಹಂಗ ಹೇಳತ್ತನ ಇವ.
ಜಂಪ್ ಹೊಡಿಲ್ಲ. ಇಲ್ಲಿ ಬಂದ್ಬಿಟ್ರೆ ಕಳಗ್ ನಿಂದ ಹೋಯ್ತು.
ಕಾಕ ಅದು ಎಷ್ಟು ಸಣ್ಣ ಇದೆ.
ನಿಂದೆ ಹೋಯ್ತ್ ಈ
ಏ
ಏನಾಯ್ತು ಅನು?
ಅಮ್ಮ
ಏನಾಯ್ತು ಏನಾಯ್ತು?
ಈ ಕಾಕ ಕೈ ಕಾಲು
ಬರತ್ತೆ.
ಕೊಡು.
ಮುರ್ಕೊಳ್ಳುತ್ತೆ.
ಪೂರಾ ಆ ಕಡೆ ಹೋಗೋದು.
ಓಯ್
ಸೂರಿ ಕಾಕ ಅದು ಬೀಳ್ತ ತೆಳಗ.
ತಡಿ ತಡಿ, ನಾನು ಹೇಳಿ.
ನನ್ನ ಮೇಲೆ ಬೀಳ್ತ ಕೆಳಗ, ಇಲ್ಲಿ ಕೆಳಗತ್ತು.
ನನಗ್ ಹೋಗಿದ.
ಓ ಆಗ್ತಾ ಇಲ್ಲ.
ಏ ಭಯ ಪಡ್ತಿದೀಯಾ?
ಜಂಪ್ ಮಾಡೋ.
ಏ ಭರತ್, ನಿನ್ ನೀನು ಇದಕ್ಕಿಂತ ಇಟ್ಟು ಜಂಪ್ ಹೊಡಿ, ಏನಾಗತ್ತೆ?
ಸರಿ ಈ ಕೂಲು ತೆಗಿಯ ನಿಂದು.
ಈಗ ಬರತನಕ್ ಭಯ ಬರ್ಲತ್ತದ, ಅವ್ನ್ ಏನ್ ಮಾಡ್ಲಿ
ತೆಗ್ದಿದೆ ಹೋಗೋ.
ಹೊಡಿಯೋ ಜಂಪ್ ಮಾಡಿ ನಿನ್ನ ಹೈಟು.
ಈಗ? ಅವ್ನ್ ಕೂದಲ್ ಕಟ್ ಮಾಡ್ತಾನೆ ಏನಿಲ್ಲ.
ಸುರಿಕಕ್ಕ, ಓ ಮೈ ಗಾಡ್, ಸುರಿಕಕ್ಕ ನೀನ್ ನನ್ನ
ಡೆಡ್ ಶಿಟ್, ಆಗ್ತಾ ಇಲ್ಲ.
ಏ ಜಂಪ್ ಹೊಡಿಯೋ.
ಸುರಿಕಕ್ಕ ನಾನು ನಿನ್ ಜೊತೆ ಬರ್ಲಾ?
ಸರಿ
ಏಯ್ ಬೇಡ ಬಾಬಾ, ನಾನೇ ಬರ್ತೀನಿ ನಿನ್ ಜೊತೆ, ನಾನೇ ಬರ್ತೀನಿ.
ಏ ಯಾಕೆ?
ಅಷ್ಟೇ ಅಲ್ಲ.
ಅಷ್ಟು ಓವರ್ ಆಕ್ಟಿಂಗ್ ಬೇಕಿತ್ತ ನಿಂಗೆ? ತಗೋ.
ಏ ಇಲ್ಲ, ಒಳಗಡೆ ಹುಳ ಇದೆಯಂತೆ.
ಇಲ್ಲ,
ಇಲ್ಲ,
ಹೆಂಗ್ ತಿನ್ಬೇಕು
ಇನ್ನೊಂದು ಕೊಡ್ತೀನಿ ಇರು. ಇನ್ನೊಂದು ಚೆನ್ನಾಗಿದೆ.
ಇಲ್ಲಿ ಕೊಡು, ಬರ ತೋರಿಸ್ತೀನಿ.
ನಾನು ಎಸೆ ಸರಿ ಕಾಕ ಹಿಡ್ಕೊಂತೀನಿ.
ಇದು ಇಟ್ಕೊ.
ಭೂತನ್ ಫ್ರೆಂಡ್ಸ್ ತರ ಆಯ್ತಿದು.
ಯಾಕೋ ಲಿಖಿತ
ನನಗೊಂದ್ ಸ್ವಲ್ಪ ಕೊಡು,
ರೆಕಾರ್ಡಿಂಗ್ ಆನ್ ಮಾಡಿದ್ಯಾ?
ಏನಾಯ್ತು?
ಅವ ಬರ್ಗಿ ನನ್ ಕಾಲ್ ಹೊಡೆದಾನ.
ಯಾಕೆ
ನನಗೊಂದ್ ಸ್ವಲ್ಪ ಕೊಡು.
ಸುಡಿ ಕಾಕ ಎಸೆ.
ಓಕೆ ಅಲ್ಲಿಗೆ ಅದೇ ಬರ್ತೀನಿ ಇರು ಕೆಳಗೆ.
ಇನ್ನೊಂದ್ ಕೊಡು, ಇನ್ನೊಂದ್ ಕೊಡು.
ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ ನಾವು.
ಅವಣ್ಣು
ಎಂತ ಅವಶ್ಯಕತೆ ಇಲ್ಲ.
ನಾನ್ ತಿನ್ನ.
ಓಕೆ
ತೆಗಿ ಬೇಗ.
ಇದು ಇದೇನೋ ಬ್ಲ್ಯಾಕ್ ಕಲರ್ ಕಾಣ್ತಿದೆ, ಬೀಜ.
ಸೀಡ್.
ನಾನ್ ಕೊಡ.
ಓಕೆ
ಏ ಇದೇ ಹೋಗೈತೆ.
ಹಂಗೆ ತಿನ್ನಿ, ಹಂಗೆ ನಂಗೆ ಬೇಡ, ತಿನ್ನ.
ನೋಡಿ, ಹುಳ ಇರೋನು.
ನಾನು ಟ್ರೈ ಮಾಡ್ತೀನಿ.
ಇಷ್ಟು ತನ ಅದು ಹೊಡೆದು ಹುಳ ಆಯ್ತು
ಓಕೆ, ಇಲ್ಲಿ ಅಷ್ಟು
ಕೊಡು, ಇದು ನಾನ್ ತೆಗಿತೀನಿ.
ನಂಗ.
ಫುಲ್ ತೆಗಿಕೋಬಾರ್ದು, ಸ್ವಲ್ಪ ಸ್ವಲ್ಪ ತೆಗಿಬೇಕು, ತಿನ್ಬೇಕು.
ಇವಳು ಹಂದಿ ಎಲ್ಲ ತೆಗೆದ್ಲು.
ತಗೋ,
ಹ್ಞೂ, ಸ್ವಲ್ಪ ಮೇಲ್ ತೆಗಿ, ಬಾಯಲ್ಲಿ ಕಚ್ಚೆ, ಬಾಯಲ್ಲಿ ಕಚ್ಚೆ, ಇದು ಸೆಲ್ ಹೊಡಿಯೋಕ್ಕೆ ಅಷ್ಟೇ.
ವಿಡಿಯೋಗ್ರಾಫರ್ ಬಂತು.
ಹ್ಮ್ ಹ್ಮ್ ಹ್ಮ್
ಫುಲ್ ತೆಗಿಬಾರ್ದು ಮಾ, ಮೇಲ್ ಮೇಲೆ ಅಷ್ಟೇ. ಹಾಂ, ಎಸ್, ಐಸ್ ಕ್ರೀಮ್ ತಗೋತೀನಿ ಅಷ್ಟೇ, ಐಸ್ ಕ್ರೀಮ್ ತಗೋತೀನಿ. ಚೀವ್ ಚೀವ್ ಮಾಡಿ, ಚೀವ್ ಮಾಡಿ, ಚೀವ್ ಮಾಡೋ, ಚೀವ್ ಮಾಡೋ ಅಂದ್ರೆ ಹಂಗೆ ಕಿತ್. ಅಯ್ಯಯ್ಯ,
ಹ್ಮ್
ಕೊಡ್ರು ನನ್ಗೂ, ನೀವೇ
ಟಾವರ್ ಇತ್ತು.
ಸಾವಿರ ಇತ್ತು, ನಿಧಾನಕ್ಕೆ ತಿನ್ಬೇಕು.
ನಾನೇ ಕೊಡ್.
ಹಾಂ ನೋಡಿ, ಲಿಕ್ಕಿತ್ ಕೊಡ್ತಾನೆ ತಗೋ.
ನಮ್ಕ
ಸುಮ್ಮನೆ ಹಿಂಗೆ ಚೀವ್ ಮಾಡಬೇಕು, ಐಸ್ ಕ್ರೀಮ್ ಥರ. ಒಂದೇ ಸರಿ ತಿನ್ಬೇಡ್ವೆ, ತುಂಬ ಹುಳಿ ಇದೆ.
ಐಸ್ ಕ್ರೀಮ್ ನ ಚೀವ್ ಮಾಡ್ಬೇಕಂತೆ.
ಏಯ್ ಬಿಸಾಕು ಬಿಸಾಕು, ಚಳಿ ಇದು ತುಂಬ ಹುಳಿ ಇದೆ, ತುಂಬ ಹುಳಿ ಇರುತ್ತೆ, ಬಿಸಾಕು.
ನಾನು ತಿಂದಿದ್ದೀನಿ ನಮ್ಮ ಅಮ್ಮಮ್ಮನ.
ಸ್ವಲ್ಪ ಸ್ವಲ್ಪ ತಿನ್ಬೇಕು ಆ ಥರ, ಹಿಂಗೆ ಹಿಂಗೆ.
ಅಮ್
ಐಸ್ ಕ್ರೀಮ್ ಹಂಗೆ ತಿಂತೀಯ?
ಕಚ್ತಾ ಕಚ್ಚಲ್ಲ ಅದು.
ಕಚ್ಬಾರ್ದಮ್ಮ, ಕಚ್ಬಾರ್ದು ನೋಡ.
ಹ್ಮ್
ಹಾಂ, ಹಂಗೆ ಹಂಗೆ ಮಾಡ, ಕ್ಲಿಕ್ ಮಾಡಬೇಕು
ಕೊಡು,
ಲಿಕ್ ಮಾಡೋದಾದ್ಮೇಲೆ
ಅಷ್ಟೇ, ಬಿಸಾಕೋದು. ನಿಂಗೆ ಎಷ್ಟಾಗುತ್ತೆ ಅಷ್ಟೇ. ಅದು ನೋಡ,
ಇದು ತಗೊಂಡು ಹೋಗ್ಬೋದ?
ಹ್ಮ್
ಅದರಿಂದ ಏನು ಮಾಡ್ತೀಯ? ಕ್ಲಿಕ್
ಕೊಡು,
ಕೊಡು ಒಂದ್ ಸ್ವಲ್ಪ ಕ್ಯಾಮ್ರಾಮನ್
ಮಾಡೋಕೆ
ಪ್ಲೀಸ್ ಕೊಡು.
ರಿಯಾಕ್ಷನ್ ನೋಡೋಣ,
ಆಫ್ ಮಾಡ್ಬಿಟ್ಟು ಇದು ಮಾಡೆ. ಅದು
ಬಾಯ್ ಹಿಡ್ಕೋದ್ ನೀನ್ ಒಳಗ್.
ನೋಡಿ ಹಿಂಗಿರುತ್ತಲ್ಲ, ಇಷ್ಟೇ ಇಷ್ಟೇ ಇಟ್ಕೊಂಡು
ನಾನು
ಇದು ಒಯ್ತೀನ ಬೇಡ, ತಗೋ ನೀನೆ.
ಹೆಂಗಿದೆ ರಿಯಾಕ್ಷನ್?
ಚೆನ್ನಾಗಿದೆ.
ಏನಾಗಲ್ಲ, ತಿನ್ನಲ್ಲ.
ನಾ ತಿಂತೀನಿ.
ತೋರಿಸ್ತೆ ನಾನು. ಸರಿ, ಇನ್ನೊಂದು ಕೇಳಲ್ಲ,
ಹ್ಮ್ ಹ್ಮ್
ಏನ್ ಬರೇ ಟೇಸ್ಟ್ ನೋಡ್ಬೇಕು.
ಲಿಕ್ ಮಾಡ್ಬೇಕು, ತಗೋ ಲಿಕ್ಕಿ, ಏನಾಗಲ್ಲ, ತಿನ್ನು.
ತಗೋ, ತಗೊಂಡ್ ಹೋಗ್ಬೋದ ಮನೆಗೆ?
ಅದ್ರಲ್ಲಿ ಏನಿಲ್ಲ.
ತಗೊಂಡ್ ಹೋಗ್ಬೋದಾ?
ಏನು ಮಾಡ್ತೀಯ?
ಇವಳು ಬಿಸಾಕ್.
ಇಲ್ಲಿ ನೋಡ್ಲಿಕ್ಕೆ ಹೆಂಗಿದೆ ರೋಷನ್?
ಮಕ್ಕಳ
ನೀರು ಚೆನ್ನಾಗಿ ಚೆನ್ನಾಗಿದೆಯಾ ನೀರು?
ಚೆನ್ನಾಗಿದೆ.
ಇಲ್ಲಿ ಯಾಕ?
ಆ ಕಡೆ ಹೋಗಕ್ಕಾಗಲ್ಲ.